Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೋಹಾನ ಎಂಟನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆದುದರಿಂದ ಮಗನು ನಿಮ್ಮನ್ನು ಬಿಡುಗಡೆ ಮಾಡಿದರೆ ನಿಜವಾಗಿಯೂ ನಿಮಗೆ ಬಿಡುಗಡೆಯಾಗುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ಬಿಡುಗಡೆ ಮಾಡುವವರಾಗಿದ್ದಾರೆ. ನಮ್ಮ ಪಾಪಗಳಿಂದ, ನಮ್ಮ ದೋಷಗಳಿಂದ ಆತನು ನಮ್ಮನ್ನು ಬಿಡುಗಡೆ ಮಾಡುವವನಾಗಿದ್ದಾನೆ. ನಾವು ಕಟ್ಟಲ್ಪಟ್ಟಂತಹ ಸ್ಥಿತಿಯಲ್ಲಿದ್ವಿ. ಯಾವಾಗ ನಾವು ಕ್ರಿಸ್ತನ ಕಡೆಗೆ ತಿರುಗಿಕೊಂಡೆವೋ ಆಗ ಆತನು ನಮ್ಮನ್ನು ಬಿಡುಗಡೆ ಮಾಡಿದನು. ನಾವು ಕಣ್ಣೀರಿನ ವೇದನೆಯಲ್ಲಿ ಇದ್ವಿ, ಕರ್ತನ ಕಡೆಗೆ ತಿರುಗಿಕೊಂಡಾಗ ಆತನು ನಮ್ಮನ್ನು ಬಿಡುಗಡೆ ಮಾಡಿದನು. ಪಾಪದ ಮಾರ್ಗದಲ್ಲಿ ನಾವು ನಡೆದು ಹೋಗ್ತಾ ಇದ್ವಿ, ದೋಷದ ಮಾರ್ಗದಲ್ಲಿ ನಾವು ನಡೆದು ಹೋಗ್ತಾ ಇದ್ವಿ. ನಾವು ಯಾವಾಗ ಕರ್ತನ ಕಡೆಗೆ ತಿರುಗಿಕೊಂಡೆವೋ ಆಗ ಆತನು ನಮ್ಮನ್ನು ಬಿಡುಗಡೆ ಮಾಡಿದನು. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮ ಮೇಲೆ ಮಮತೆ ಇಟ್ಟು ತನ್ನ ಪ್ರೀತಿಯನ್ನು ನಮ್ಮ ಮೇಲೆ ಸುರಿಸಿ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಆದುದರಿಂದ ನಾವು ಆತನ ಬಿಡುಗಡೆಯಲ್ಲೇ ನಡೆದು ಹೋಗಬೇಕು. ತಿರುಗಿ ನಾವು ನಮ್ಮ ಹಳೆ ಜೀವಿತಕ್ಕೆ ನಾವು ಏನು ಮಾಡಬಾರದು, ತಿರುಗಿಕೊಳ್ಳಬಾರದು. ಕತ್ತಲೆಯಾದ ಕಾರ್ಯಗಳಲ್ಲಿ ನಾವು ನಡೆದು ಹೋಗಬಾರದು. ನಮ್ಮ ದಾರಿಗಳಲ್ಲಿ ಇದ್ದಂತಹ ಎಲ್ಲ ಕತ್ತಲನ್ನು ಆತನು ಏನು ಮಾಡಿದ್ದಾನೆ, ಪರಿಹರಿಸಿದ್ದಾನೆ. ನಮ್ಮ ಜೀವಿತದಲ್ಲಿ ನಮಗೆ ಇರುವಂತಹ ಎಲ್ಲ ಬಂಧನಗಳನ್ನು ಆತನು ಮುರಿದಾಕಿದ್ದಾನೆ. ಪಾಪ ಅನ್ನುವಂತಹ ಬಂಧನ, ಸಾಲ ಅನ್ನುವಂತಹ ಬಂಧನ, ಕಣ್ಣೀರು ಅನ್ನುವಂತಹ ಬಂಧನ, ರೋಗ ಅನ್ನುವಂತಹ ಬಂಧನ, ಈ ಎಲ್ಲ ಬಂಧನಗಳಿಂದ ಆತನು ನಮ್ಮನ್ನು ಏನ್ ಮಾಡಿದ್ದಾನೆ, ಬಿಡುಗಡೆ ಮಾಡಿದ್ದಾನೆ. ಸೈತಾನನು ನಮ್ಮ ಮೇಲೆ ಬಂದ ತೆಗೆದುಕೊಂಡು ಬಂದಂತಹ ಎಲ್ಲ ನೊಗಗಳನ್ನು ಆತನು ಏನ್ ಮಾಡಿದ್ದಾನೆ, ಮುರಿದು ಹಾಕಿದ್ದಾನೆ. ಅಂದರೆ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಸೈತಾನನ ಮಾರ್ಗಗಳಿಂದ ಆತನು ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಪಾಪದ ಮಾರ್ಗದಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಆದುದರಿಂದ ಕರ್ತನಿಗೆ ನಾವು ಸ್ತೋತ್ರ ಹೇಳಬೇಕು. ಕರ್ತನೆ, ನನ್ನನ್ನು ನೀನು ಬಿಡುಗಡೆ ಮಾಡಿದ್ಯಾ ರಾಜ, ನೀತಿ ಉಳ್ಳ ಮಗನಾಗಿ ನಾನು ನಡೆದು ಹೋಗುವಂತೆ, ಪರಿಶುದ್ಧನಾಗಿ ನಾನು ನಡೆದು ಹೋಗುವಂತೆ ಕರ್ತನೆ ನೀನು ನನಗೆ ಸಹಾಯ ಮಾಡಿದ್ಯಾ, ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರ ಹೇಳ್ತೇನೆ ಎಂದು ಅನುದಿನವೂ ನಮ್ಮ ದೇವರಿಗೆ ನಾವು ಸ್ತೋತ್ರವನ್ನು ಹೇಳಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಅಪ್ಪ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ನೀನು ಬಿಡುಗಡೆ ಮಾಡಿದಕ್ಕಾಗಿ ಸ್ತೋತ್ರ. ನಿಜವಾದ ಬಿಡುಗಡೆ ನೀನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.